ಹೆಲ್ದಿ ನಟ್ಸ್ ಪೌಡರ್ಗೆ ಬೇಕಾಗಿರುವಂತಹ ಸಾಮಗ್ರಿಗಳು ಬಾದಾಮಿ ಪಿಸ್ತಾ ಗೋಡಂಬಿ ಅಕ್ರೂಟ್ ಕುಂಬಳಕಾಯಿ ಬೀಜ ಅಕ್ಸೆ ಬೀಜ ಚಿಯಾ ಸೀಡ್ಸ್ ಏಲಕ್ಕಿ ಕೇಸರಿ ಈ ಹೆಲ್ದಿ ನಟ್ಸ್ ಪೌಡರ್ನ ಹೇಗೆ ಮಾಡೋದು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ ಮೊದಲನೇದಾಗಿ ಬಾದಾಮಿ ಬಾದಾಮಿ ಸುಮಾರು ಒಂದು ಕಪ್ ಬಾದಾಮಿನ ನಾನು ಇದರಲ್ಲಿ ತಗೊಂಡಿದ್ದೀನಿ ಇದನ್ನ ನಾನು ಪ್ಯಾನ್ಗೆ ಹಾಕೋತೀನಿ ಈ ಡ್ರೈ ಫ್ರೂಟ್ಸ್ನೆಲ್ಲ ನಾವು ಸಿಂಪಲ್ ಆಗಿ ತಗೊಂಡಿರುವಂತ ಎಲ್ಲ ಪದಾರ್ಥಗಳನ್ನೂ ನಾವು ಲೈಟ್ ಆಗಿ ಫ್ರೈ ಮಾಡ್ಕೊತಾ ಹೋಗ್ಬೇಕು ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದು ಪಿಸ್ತಾ ಅರ್ಧ ಕಪ್ ಪಿಸ್ತಾ ಆಡ್ ಮಾಡ್ಕೊತಾ ಇದ್ದೀನಿ ಅರ್ಧ ಕಪ್ ಗೋಡಂಬಿ ಅರ್ಧ ಕಪ್ ವಾಲ್ನಟ್ ಎರಡು ಸ್ಪೂನ್ ಬೀಜಗಳು ಯಾವುದಾದ್ರೂ ಬೀಜ ಹಾಕ್ಬೋದು ನಾವು ಬೇಸಿಕಲಿ ಕುಕುಂಬರ್ ಬೀಜ ಹಾಕ್ಬೋದು ಅಕ್ಕು ಇದು ಅಗ್ಸೆ ಬೀಜ ಹಾಕ್ಬೋದು ಅಷ್ಟೇ ಅಲ್ದಿರೋ ಕುಂಬಳಕಾಯಿ ಬೀಜ ಕೂಡ ಹಾಕ್ಬೋದು ಈ ಬೀಜಗಳ ವಿಶೇಷತೆ ಏನಪ್ಪ ಅಂತ ಅಂದರೆ ಇದು ತುಂಬಾ ಪ್ರೋಟೀನ್ ರಿಚ್ ಇರುತ್ತೆ ಬೆಳೆಯುವಂಥ ಮಕ್ಕಳಿಗೆ ಬಹಳ ಆರೋಗ್ಯಕರವಾಗಿರುತ್ತೆ ನೋಡಿ ಈಗ ಫ್ಲ್ಯಾಕ್ಸ್ ಸೀಡ್ಸ್ ಟೂ ಸ್ಪೂನ್ಸ್ ಆ್ಯಡ್ ಮಾಡ್ಕೊಂಡಿದ್ದೀನಿ ಮತ್ತು ಚಿಯಾ ಸೀಡ್ಸ್ ಚಿಯಾ ಸೀಡ್ಸ್ ಎಗೇನ್ ಆಪ್ಷನಲ್ಲು ಇವಾಗ ಚಿಯಾ ಸೀಡ್ಸ್ ತುಂಬ ಎಲ್ಲ ಆಹಾರ ಪದಾರ್ಥಗಳಲ್ಲಿ ಪಾಪ್ಯುಲರ್ ಆಗ್ತಾ ಒಂದು ಸ್ಪೂನ್ ಹಾಕೋದ್ರಿಂದ ತುಂಬಾ ಹೆಲ್ದಿ ಆಗಿರುತ್ತೆ ಜಾಸ್ತಿ ಆಗ್ತಾ ಹೋಗುತ್ತೆ ಮತ್ತೆ ಮೂರು ಏಲಕ್ಕಿನ ನಾನು ಆಡ್ ಮಾಡ್ಕೊತಾ ಇದೀನಿ ಇದು ಜಸ್ಟ್ ಫ್ಲೇವರ್ ಅಷ್ಟೇ ಮತ್ತೆ ಸಾಫ್ರನ್ ಅಂದ್ರೆ ರಾಮ್ ಕೇಸರಿ ಮಕ್ಕಳಲ್ಲಿ ರಾಮ್ ಕೇಸರಿ ಹಾಕುವಂತ ತುಂಬಾ ಪಾಪ್ಯುಲರು ಮತ್ತೆ ಇದು ತುಂಬಾ ಆರೋಗ್ಯಕರ ಒಳ್ಳೆ ಸ್ಮೆಲ್ ಕೊಡುತ್ತೆ ಫ್ಲೇವರಿಂಗ್ ಎಷ್ಟು ಏಜೆಂಟ್ ಅಷ್ಟೇ ಅಲ್ದಿರ ಕಲರ್ ಕೂಡ ಕೊಡುತ್ತೆ ಮತ್ತು ತುಂಬಾ ಆಕ್ಸಿಡೆಂಟ್ಸ್ ಇರೋದ್ರಿಂದ ಹೆಲ್ದಿಯಾಗಿ ಕೂಡ ಇರುತ್ತೆ ಈ ಮಿಶ್ರಣನ ನಾವು ಚೆನ್ನಾಗಿ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಬೇಕು ಇದು ಸ್ವಲ್ಪ ಡ್ರೈ ಆಗುತ್ತೆ ಮತ್ತು ಮಾಯ್ಚರ್ ಕಂಟೆಂಟ್ ಕೂಡ ಕಡಿಮೆ ಆಗುತ್ತೆ ಸಿಮ್ನಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ ಸ್ವಲ್ಪ ಡ್ರೈ ಫ್ರೈ ಆಗಿದೆ ಇದು ಈ ಮಿಶ್ರಣನ ನಾವೀಗ ಮಿಕ್ಸಿನಲ್ಲಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೋದು ಈಗ ಈ ಮಿಕ್ಸ್ಚರ್ ಚೆನ್ನಾಗಿ ಗ್ರೈಂಡ್ ಆಗಿ ಒಂದು ಪೌಡರ್ ಕನ್ಸಿಸ್ಟೆನ್ಸಿಗೆ ಬಂದಿದೆ ಇದನ್ನ ನಾನೊಂದು ಕಂಟೈನರ್ ಗೆ ಶಿಫ್ಟ್ ಈ ಕಂಟೈನರ್ ಯಾವ ತರ ಇರಬೇಕಪ್ಪ ಅಂದ್ರೆ ಒಂಚೂರು ಏರ್ ಟೈಟ್ ಇದ್ದರೆ ಬೆಟರು ಯಾಕೆಂದ್ರೆ ಮಾಯ್ಚರ್ ಕಂಟೆಂಟ್ ಇದ್ರೊಳಗಡೆ ಹೋಗಿಲ್ಲ ಅಂದ್ರೆ ಈ ಮಿಶ್ರಣಗೆ ಒಳ್ಳೆ ಶೆಲ್ಫ್ ಲೈಫ್ ಬರುತ್ತೆ ಉದ್ರುದ್ರಾಗಿ ಬಂದಿದೆ ಈ ಪುಡಿ ಉದ್ರುದ್ರಾಗಿ ಬರೋದಕ್ಕೆ ಮೇನ್ ಕಾರಣ ನಾವು ಡ್ರೈ ಫ್ರೂಟ್ಸ್ ನ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಂಡಿದೀವಿ ಮತ್ತೆ ಮೇಲೆ ನಾವು ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ಇದು ಒಳ್ಳೆ ಪೌಡರ್ ಫಾರ್ಮ್ ಆಗಿ ಬಂದಿದೆ ಈ ಪೌಡಿ ಈ ಬಂದಿದೆ ಒಂದು ಒಳ್ಳೆ ಪೌಡರ್ ಹದಕ್ಕೆ ಬಂದಿದೆ ಇದನ್ನ ನಾವು ಒಂದು ಏರ್ಟೈಟ್ ಕಂಟೈನರ್ ಗೆ ಟೈಟ್ ಆಗಿ ಮುಚ್ಚುಳ ಹಾಕಿ ಸೇವ್ ಮಾಡಿ ಇಟ್ರೆ ಸುಮಾರು ಒಂದು ತಿಂಗಳು ನಾವು ಇದನ್ನ ಇಟ್ಕೊಂಡ್ ಇಟ್ಕೊಂಡು ಬಳಸ್ತಾ ಹೋಗ್ಬೋದು ಈ ನಟ್ಸ್ ಪೌಡರ್ ನ ಯಾವ ಏಜ್ ಗ್ರೂಪ್ ಮಕ್ಕಳಿಗೆ ನಾವು ಕೊಡ್ಬೋದು ಅಂತ ನಿಮಗೆ ಡೌಟ್ ಬರ್ತಾ ಇರ್ಬೋದಲ್ವಾ ನಾವು ನಟ್ಸ್ ಅಥವಾ ಈ ಸ್ಮಾಲ್ ಸ್ಮಾಲ್ ಚಿಕ್ಕ ಚಿಕ್ಕ ಈ ಡ್ರೈ ಫ್ರೂಟ್ಸ್ ನ ನಾವು ಏನ್ ಮಾಡ್ಬೋದಪ್ಪ ಅಂದ್ರೆ ಸುಮಾರು ಎಂಟು ತಿಂಗಳು ಇರುವಂತಹ ಮಕ್ಕಳಿಗೆ ನಾವು ಇಂಟ್ರೊಡ್ಯೂಸ್ ಮಾಡ್ಕೋತಾ ಹೋಗ್ಬೋದು ಒಂದೂವರೆ ವರ್ಷದ ಏಜ್ ಗ್ರೂಪ್ ಮೇಲ್ಪಟ್ಟಿರುವಂತಹ ಮಕ್ಕಳು ಇದನ್ನ ಉಪಯೋಗ ಬೋದು ಚೆನ್ನಾಗಿ ಬಿಸಿ ಮಾಡಿ ಆರಿಸಿರುವಂಥ ಒಂದು ಕಪ್ ಮಿಲ್ಕ್ಗೆ ಒಂದು ಸ್ಪೂನ್ ಈ ನಟ್ಸ್ ಪೌಡರ್ನ ಆ್ಯಡ್ ಮಾಡಿ ಚೆನ್ನಾಗಿ ಕಲಸಿ ಒಂದು ಐದು ನಿಮಿಷ ಸಿಮ್ನಲ್ಲಿ ಕುದಿಸಿ ನಿಮ್ಮ ಮಕ್ಕಳು ಸುಮಾರು ಐದು ವರ್ಷದ ಮೇಲ್ಪಟ್ಟಿರುವಂಥ ಮಕ್ಕಳು ಶಾಲೆಯಿಂದ ಓಡಿ ನಿಮಗೆ ಮಕ್ಕಳು ಮನೆಗೆ ಬಂದಾಗ ಹಸಿವಾಗಿದ್ದಾಗ ಅಥವಾ ಹಾರ್ಲಿಕ್ಸು ಬೋನ್ವೀಟ ಕಾಂಪ್ಲಾನ್ ಈ ಥರ ಆರ್ಟಿಫಿಷಿಯಲ್ ಮಿಲ್ಕ್ ನಾವು ಸಪ್ಲಿಮೆಂಟ್ಸ್ನ ಆ್ಯಡ್ ಮಾಡೋದ್ರ ಬದಲು ಈ ನಟ್ಸ್ ಪೌಡರ್ನ ನಾವು ಆ್ಯಡ್ ಮಾಡಿ ಕೊಡ್ತಾ ಹೋದರೆ ಅವರ ನ್ಯೂಟ್ರಿಷನಲ್ ಅದರ ನ್ಯೂಟ್ರಿಷನಲ್ ವ್ಯಾಲ್ಯೂ ಜಾಸ್ತಿ ಇರೋದ್ರಿಂದ ಮಕ್ಕಳ ಆರೋಗ್ಯ ಇನ್ನಷ್ಟು ಜಾಸ್ತಿ ವೃದ್ಧಿ ಆಗತ್ತೆ ಅಂತ ಹೇಳ್ತಾ